ದ್ವಿತೀಯ ಪಿಯುಸಿ ಸಮಾಜಶಾಸ್ತ್ರ ಅಧ್ಯಾಯ ಎರಡು, ಸಾಮಾಜಿಕ ಅಸಮಾನತೆ ಮತ್ತು ಹೊರಗುಳಿಯುವಿಕೆ ಹಾಗೂ ಒಳಗೊಳ್ಳುವಿಕೆ. ಅಧ್ಯಾಯದ ಹೆಸರು ಸಾಮಾಜಿಕ ಅಸಮಾನತೆ ಮತ್ತು ಹೊರಗುಳಿಯುವಿಕೆ. ಸಾಮಾಜಿಕ ಸಂಪನ್ಮೂಲಗಳನ್ನು ಮೂರು ರೀತಿಯ ಬಂಡವಾಳವಾಗಿ ವಿಂಗಡಿಸಿದ್ದು, ಅವುಗಳೆಂದರೆ ಆರ್ಥಿಕ ಬಂಡವಾಳ, ಸಾಂಸ್ಕೃತಿಕ ಬಂಡವಾಳ, ಸಾಮಾಜಿಕ ಬಂಡವಾಳ. ಈ ಮೂರು ರೀತಿಯಲ್ಲಿ ಸಾಮಾಜಿಕ ಸಂಪನ್ಮೂಲಗಳನ್ನು ವಿಂಗಡಿಸಲಾಗಿದೆ. ಸಾಮಾಜಿಕ ಹೊರಗುಳಿಯುವಿಕೆಯ ಅರ್ಥ: ವ್ಯಕ್ತಿಗಳು ಸಮಾಜದಲ್ಲಿ ಸಂಪೂರ್ಣವಾಗಿ ತೊಡಗಿಸಿಕೊಳ್ಳುವಿಕೆಯನ್ನು ನಿರ್ಬಂಧಿಸುವ ಮಾರ್ಗಗಳನ್ನು ಸಾಮಾಜಿಕವಾಗಿ ಹೊರಗುಳಿಯುವಿಕೆ ಎಂದು ಹೇಳ್ತೀವಿ. ಅಂದರೆ ವ್ಯಕ್ತಿಗಳು ಸಮಾಜದಲ್ಲಿ ಸಂಪೂರ್ಣವಾಗಿ ತೊಡಗದೇ ಇರೋ ತೊಡಗದೇ ಇರುವುದು ಅಂತ ಇರುವಂಥದ್ದು ಅಂತ. ಇನ್ನು ಅದರಲ್ಲಿ ಬಂದರೆ ಜಾತಿ ಆಧಾರಿತ ಹೊರ ಹೊರಗುಳಿಯುವಿಕೆ. ಜಾತಿ ಆಧಾರಿತ ಹೊರಗುಳಿಯುವಿಕೆ ಎಂದರೆ ಹಿಂದೂ ಹಿಂದೂ ಧರ್ಮದ ಪ್ರತಿಯೊಬ್ಬರು ಜೀವನವು ಪ್ರಮುಖವಾಗಿ ಮೂರು ವ್ಯವಸ್ಥೆಗಳಿಂದ ಪ್ರಭಾವಿತವಾಗಿರುತ್ತದೆ: ಅವಿಭಕ್ತ ಕುಟುಂಬ, ಜಾತಿಯ ವ್ಯವಸ್ಥೆ, ಗ್ರಾಮೀಣ ಸಮುದಾಯ. ಇದರಲ್ಲಿ ಮೂರು ವ್ಯವಸ್ಥೆಗಳಿರ್ತವೆ ಜಾತಿ ಆಧಾರಿತ ಹೊರಗುಳಿಯುವಿಕೆಯಲ್ಲಿ: ಅವಿಭಕ್ತ ಕುಟುಂಬ, ಜಾತಿ ವ್ಯವಸ್ಥೆ, ಗ್ರಾಮೀಣ ಸಮುದಾಯ. ಕ್ಯಾಸ್ಟ್. ಕ್ಯಾಸ್ಟ್ ಎಂಬುದು ಸ್ಪ್ಯಾನಿಷ್ ಅಥವಾ ಪೋರ್ಚುಗೀಸ್ ಭಾಷೆಗಳ ಕಾಸ್ಟಾ ಎಂಬ ಪದದಿಂದ ಬಂದಿದೆ. ಕಾಸ್ಟಾ ಎಂದರೆ ತಳಿ, ಜನಾಂಗ, ಅನುವಂಶೀಯ ಗುಣಗಳು ಎಂದು ಸೂಚಿಸುತ್ತದೆ. ಅಂದರೆ ಕಾಸ್ಟಾ ಅಂದರೆ ತಳಿ, ಜನಾಂಗ, ಒಬ್ಬರಿಂದ ಒಬ್ಬರಿಗೆ ಇರತಕ್ಕಂಥ ಒಂದು ಜನಾಂಗ, ಒಂದು ತಳಿಯಿಂದ ಇನ್ನೊಂದು ತಳಿ ಅಂತ ಜನಾಂಗ. ಇನ್ನು ಜಾತಿಯ ವ್ಯಾಖ್ಯೆಗಳು. ಜಾತಿಯ ವ್ಯಾಖ್ಯೆಗಳು ಹರ್ಬರ್ಟ್ ರಿಸ್ಲೆ ಅವರು ಪೀಪಲ್ ಆಫ್ ಇಂಡಿಯಾ ಎಂಬ ಕೃತಿಯಲ್ಲಿ ಅವರ ಜಾತಿಯ ವ್ಯಾಖ್ಯೆಯನ್ನು ವರ್ಣಿಸಿದ್ದಾರೆ. ಸಾಮ್ ಜಾತಿಯ ಜಾತಿ ಎಂದರೆ ಅವರ ಅವರ ದಿಟ್ಟಿನಲ್ಲಿ ಸಾಮಾನ್ಯ ಹೆಸರು, ಪುರಾಣ ಪುರುಷನೊಬ್ಬನ ಮೂಲವುಳ್ಳ ವಂಶಾವಳಿಯ ಆಧಾರದ ಆಧಾರದ ಮೇಲೆ ಒಂದೇ ವೃತ್ತಿಯನ್ನು ಕೈಗೊಳ್ಳುವ ಏಕರೂಪಿ ಸಮುದಾಯ. ಎಂದರೆ ಸಾಮಾನ್ಯ ಹೆಸರು, ಪುರಾಣ ಪುರುಷನೊಬ್ಬ ಅವನ ಮೂಲವುಳ್ಳ ವಂಶಾವಳಿಯ ಆಧಾರದ ಮೇಲೆ ಅವರ ತಂದೆ ಮಾಡುವ ವೃತ್ತಿಯನ್ನು ಅವನು ಕೈಗೊಳ್ಳುವುದು, ಅವನು ಕೈಗೊಳ್ಳುವಂಥ ವೃತ್ತಿಯನ್ನು ಅವನ ಮಗ ಕೈಗೊಳ್ಳುವಂಥದ್ದು. ಆ ರೀತಿ ಏಕರೂಪಿ ವೃತ್ತಿಯನ್ನು ಕೈಗೊಳ್ಳುವ ಒಂದು ಸಮುದಾಯ. ಇನ್ನು ಇದರಲ್ಲಿ ಕೇಳೋದಾದರೆ ಎರಡನೇದಾಗಿ ಎಸ್ ಪಿ ಕೇತ್ಕರ್ ಅವರ ಒಂದು ಕೃತಿಯನ್ನು ಕೇಳ್ತಾರೆ, History of Caste in India. S P Ketkar ಅವರದು History of Caste in India. ಇನ್ನು ಮೂರನೇದಾಗಿ ಬರೋದಾದರೆ ಜೆ ಎಚ್ ಹಟನ್ ಇವ್ರ ಕೃತಿ ಬಂದ್ಬಿಟ್ಟು ಕಾಸ್ಟ್ ಇನ್ ಇಂಡಿಯಾ. ಕರೆಕ್ಟಾಗಿ ಕೇಳಿಸ್ಕೊಳ್ಳಿ, J H Hutton Caste in India. ಇನ್ನು ಐದನೇದಾಗಿ ಬಂದರೆ ಜಿ ಎಸ್ ಗುರಿ ಅವ್ರದ್ದು Caste and Race in India. G S Ghurye ಅವ್ರದ್ದು Caste and Race in India. ಇನ್ನು ಐದು ಮಾರ್ಕ್ಸ್ಗೆ ಕೇಳುವಂಥ ಪ್ರಶ್ನೆ, ಜಾತಿ ವ್ಯವಸ್ಥೆಯಲ್ಲಾದ ಲಕ್ಷಣಗಳು. ಜಾತಿಯು ಸಮಾಜದ ಹೋಳು ಹೋಳು ಭಾಗವಾಗಿದೆ. ಎರಡನೇದಾಗಿ ಶ್ರೇಣೀಕೃತವಾದದ್ದು. ಮೂರನೆಯದಾಗಿ ಆಹಾರ ಮತ್ತು ಸಾಮಾಜಿಕ ಸಂಸರ್ಗಗಳಿಗೆ ಸಂಬಂಧಿಸಿದ ನಿರ್ಬಂಧಗಳು. ನಾಲ್ಕನೇದಾಗಿ ನಾಗರಿಕ ಮತ್ತು ಧಾರ್ಮಿಕ ಅನರ್ಹತೆಗಳು ಮತ್ತು ವಿವಿಧ ವರ್ಗದವರಿಗಿದ್ದ ಸೌಲಭ್ಯಗಳು. ಐದನೇದಾಗಿ ವೃತ್ತಿ ಸಂಬಂಧಿತ ನಿರ್ಬಂಧಗಳು. ಆರನೇದಾಗಿ ವೈವಾಹಿಕ ನಿರ್ಬಂಧಗಳು. ಇಷ್ಟು ಜಾತಿಯ ವ್ಯವಸ್ಥೆಯ ಲಕ್ಷಣಗಳು. ಐದು ಮಾರ್ಕ್ಸ್ ಬರುವಂಥ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್, ಕರೆಕ್ಟಾಗಿ ಇಟ್ಕೊಳ್ಳಿ, ಜಾತಿಯ ವ್ಯವಸ್ಥೆಯ ಲಕ್ಷಣಗಳು. ಇನ್ನು ಎರಡನೇದಾಗಿ ಬರೋದಾದರೆ ಜಾತಿ ವ್ಯವಸ್ಥೆಯ ಬದಲಾವಣೆ. ಜಾತಿ ವ್ಯವಸ್ಥೆಯ ಬದಲಾವಣೆಯಲ್ಲಿ ಸ್ವತಂತ್ರ ಪೂರ್ವದಲ್ಲಿ ಜಾತಿ ಯಾವ ರೀತಿ ಬದಲಾವಣೆ ಆಯಿತು ಅನ್ನೋದನ್ನ ಹೇಳ್ತಾ ಹೋಗ್ತೀನಿ. ಪಾಯಿಂಟ್ಸ್ ವೈಸ್ ಕರೆಕ್ಟಾಗಿ ಮಾರ್ಕ್ ಮಾಡ್ಕೊತಾ ಹೋಗಿ. ಸಾರ್ವತ್ರಿಕ ಕಾನೂನುಗಳ ಪರಿಚಯ, ಆಂಗ್ಲ ಶಿಕ್ಷಣದ ಪ್ರಭಾವ, ಸಮಾಜ ಸುಧಾರಣಾ ಚಳುವಳಿಗಳು, ಹೊಸ ಸಾಮಾಜಿಕ ವ್ಯವಸ್ಥೆ, ಸ್ವಾತಂತ್ರ್ಯ ಚಳುವಳಿಗಳು, ಔದ್ಯೋಗೀಕರಣ ಮತ್ತು ನಗರೀಕರಣ. ಇದು ಸ್ವಾತಂತ್ರ್ಯ ಪೂರ್ವದಲ್ಲಿನ ಜಾತಿ. ಇನ್ನು ಮುಂದೆ ಬರೋದಾದರೆ ಸ್ವಾತಂತ್ರ್ಯ ಚಳುವಳಿಯ ಪ್ರಭಾವ, ಅದನ್ನು ನೀವೇ ಓದ್ಕೋಬೇಕಾಗಿರುತ್ತೆ. ಇನ್ನು ನೆಕ್ಸ್ಟ್ ಬರೋದಾದರೆ ಜಾತಿ ವ್ಯವಸ್ಥೆಯಲ್ಲಿನ ಕಾರ್ಯಕ್ರಮದ ಬದಲಾವಣೆ. ಯಾವ ರೀತಿ ಕಾರ್ಯಕ್ರಮದ ಮೂಲಕ ಜಾತಿ ವ್ಯವಸ್ಥೆ ಬದಲಾವಣೆ ಮಾಡ್ಬೋದು ಅಂದರೆ, ವೃತ್ತಿಯ ಆಯ್ಕೆಗಳು ಮುಕ್ತಿಯಾಗಿವೆ, ಜಾತಿ ಪಂಚಾಯಿತಿಗಳು ನಶಿಸಿವೆ, ಸಹಭೋಜನ ನಿರ್ಬಂಧಗಳು ಸಡಿಲಗೊಂಡಿವೆ, ಜಾತಿ ದೈವ ಸೃಷ್ಟಿ ಎಂಬ ನಂಬಿಕೆ ಬದಲಾಗಿದೆ, ವ್ಯಕ್ತಿ ಸ್ವತಂತ್ರ ಕೈದೊರೆತ ಪ್ರಾಧಾನ್ಯತೆಯಿಂದಾಗಿ ಜಾತಿಯ ವ್ಯಕ್ತಿಯ ಮೇಲೆ ಹೊಂದಿದ್ದ ವೃತ್ತಿ ನಿರ್ಬಂಧಗಳು ಕಡಿಮೆಯಾಗಿದೆ. ಅಂದರೆ ಈ ಪಾಯಿಂಟ್ಸ್ ಅರ್ಥ ಬಂದ್ಬಿಟ್ಟು ವೃತ್ತಿ ಆಯ್ಕೆಗಳು ಮುಕ್ತವಾಗಿದೆ. ಈಗಿನ ಇದರಲ್ಲಿ ಮೊದಲಿನ ಥರ ಜಾತಿಯ ಜಾತಿ ರೀತಿಯ ವೃತ್ತಿಗಳು ಇಲ್ಲ. ಎರಡನೇದಾಗಿ ಬಂದ್ಬಿಟ್ಟು ಜಾತಿ ಪಂಚಾಯಿತಿಗಳು ಇಲ್ಲ. ಜಾತಿ ಪಂಚಾಯಿತಿಗಳು ಯಾವ ಹಳ್ಳಿಗಳಲ್ಲಿ ಸಹ ಕಣ್ಮರೆಯಾಗೋಗ್ಬಿಟ್ಟಿದೆ. ಇನ್ನು ಸಹಭೋಜನ ಎಂಬುದು ಸಡಿಲಗೊಂಡಿದೆ. ಒಂದಾಗಿ ಕೂತ್ಕೊಂಡು ಊಟ ಮಾಡುವಂಥದ್ದು ಈಗಿನ ಇದರಲ್ಲಿ ಕಾಣಿಸ್ತಾ ಇಲ್ಲ ಎಂಬುದು ಇದರ ಅರ್ಥ. ನೆಕ್ಸ್ಟ್ ಬರೋದಾದರೆ ಪ್ರಬಲ ಜಾತಿಯ ಪರಿಕಲ್ಪನೆ. ಇದರ ಪ್ರಬಲ ಜಾತಿಯ ಪರಿಕಲ್ಪನೆಯನ್ನು ಎಂ ಎ ಶ್ರೀನಿವಾಸ್ ಅವರು ಅವರದೇ ಆದ ಒಂದು ವಾಕ್ಯದಲ್ಲಿ ಹೇಳಿದ್ದಾರೆ. ಇತರೆ ಜಾತಿಗಳಿಗಿಂತ ಸಂಖ್ಯಾತ್ಮಕ ಬಲ ಹಾಗೂ ಆರ್ಥಿಕ ಬಲ ಹಾಗೂ ರಾಜಕೀಯ ಬಲವನ್ನು ಹೊಂದಿರುವ ಜಾತಿಯೇ ಪ್ರಬಲ ಜಾತಿ. ಅಂದರೆ ಆರ್ಥಿಕವಾಗಿ, ಸಂಖ್ಯೆಯಾಗಿ, ಅಧಿ ರಾಜಕೀಯ ಅಧಿಕಾರವಾಗಿ ಎಲ್ಲದರಲ್ಲೂ ಪ್ರಬಲವಾಗಿರುವುದೇ ಪ್ರಬಲ ಜಾತಿ. ಇನ್ನು ಪ್ರಬಲ ಜಾತಿಗಳ ಸ್ವರೂಪ, ಪ್ರಾಬಲ್ಯದ ನಿರ್ಧಾರಕಗಳು. ಎರಡನೇದು ಪ್ರಾಬಲ್ಯದ ಹಂಚಿಕೆ, ಮೂರನೇದು ಪ್ರಾಬಲ್ಯವು ಪೂರ್ಣ ಪೂರ್ಣವಾಗಿ ಸ್ಥಳೀಯವಾಗಿಲ್ಲ, ನಾಲ್ಕನೇದು ಜಾತಿ ಪ್ರಾಬಲ್ಯತೆಯನ್ನು ಪ್ರಭಾವಿಸುತ್ತಿರುವ ಹೊಸ ಅಂಶಗಳು ಸಾರಿ ಜಾತಿಯ ಪ್ರಾಬಲ್ಯವನ್ನು ಪ್ರಭಾವಿಸುತ್ತಿರುವ ಹೊಸ ಅಂಶಗಳು, ಐದನೇದು ರಾಜ್ಯ ಮಟ್ಟದಲ್ಲಿ ಪ್ರಬಲ ಜಾತಿಗಳು. ಇದು ಪ್ರಬಲ ಜಾತಿಯ ಸ್ವರೂಪದ ಪಾಯಿಂಟ್ಸ್. ಇನ್ನು ಮುಂದೆ ಬರೋದಾದರೆ ಪರಿಶಿಷ್ಟ ಜಾತಿಗಳು. ಪರಿಶಿಷ್ಟ ಜಾತಿಗಳನ್ನು ಅಂಬೇಡ್ಕರ್ ಅವರು ವರ್ಗವನ್ನು ಬಹಿಷ್ಕೃತ ವರ್ಗ ಎಂದು ಕರೆದಿದ್ದಾರೆ. ಇದೊಂದು ಮಾರ್ಕ್ಸಿಗೆ ಕೇಳುವಂಥ ಪ್ರಶ್ನೆ. ಅಂಬೇಡ್ಕರ್ ಪರಿಶಿಷ್ಟ ಜಾತಿಗಳನ್ನು ಏನೆಂದು ಕರೆದಿದ್ದಾರೆ? ಬಹಿಷ್ಕೃತ ವರ್ಗಗಳೆಂದು ಕರೆದಿದ್ದಾರೆ. ಬ್ರಿಟಿಷರು ದಮನಿತ ವರ್ಗಗಳು ಎಂದು ಸಹ ಕರೆದಿದ್ದಾರೆ. ಬ್ರಿಟಿಷರು ದಮನಿತ ವರ್ಗ ಎಂದು ಕರೆದಿದ್ದಾರೆ. ಮಹಾತ್ಮ ಗಾಂಧೀಜಿಯವರು ಹರಿಜನ ಅಂತ ಸಹ ಕರೆದಿದ್ದಾರೆ. ಇನ್ನು ಪರಿಶಿಷ್ಟ ಜಾತಿಗಳ ಸಮಸ್ಯೆಗಳು ಅಥವಾ ದೌರ್ಬಲ್ಯಗಳು. ಸಾಮಾಜಿಕ ದೌರ್ಬಲ್ಯಗಳು ಮೊದಲನೇ ಪಾಯಿಂಟ್, ಎರಡನೇ ಪಾಯಿಂಟ್ ಆರ್ಥಿಕ ದೌರ್ಬಲ್ಯಗಳು, ಮೂರನೇ ಪಾಯಿಂಟ್ ಧಾರ್ಮಿಕ ದೌರ್ಬಲ್ಯಗಳು. ಇನ್ನು ಮುಂದೆ ಬರೋದಾದರೆ ಪರಿಶಿಷ್ಟ ಪಂಗಡಗಳು. ಪರಿಶಿಷ್ಟ ಪಂಗಡಗಳು ಎಂದರೆ ನಿರ್ದಿಷ್ಟ ಪ್ರದೇಶದಲ್ಲಿ ವಾಸಿಸುವ, ನಿರ್ದಿಷ್ಟ ಭಾಷೆಯನ್ನಾಡುವ, ಸಾಂಸ್ಕೃತಿಕ ಸಾಮರ್ಥ್ಯ ಮತ್ತು ಏಕೀಕೃತವಾದ ಸಾಮಾಜಿಕ ಸಂಘಟನೆಯನ್ನು ಹೊಂದಿದ ಒಂದು ಸಾಮಾಜಿಕ ಸಮೂಹ. ಇದನ್ನು ಬಿಟ್ಟರೆ ಇಂಪೀರಿಯಲ್ ಪ್ರಕಾರ ಇಂಪೀರಿಯಲ್ ಗೆಜೆಟಿಯರ್ ಪ್ರಕಾರ ಪರಿಶಿಷ್ಟ ಪಂಗಡ ಎಂದರೇನು ಅಂತ ಕೇಳ್ತಾರೆ. ಅವರ ಪ್ರಕಾರ ಸಾಮಾನ್ಯ ಹೆಸರು, ಭಾಷೆ, ವೃತ್ತಿ, ಒಂದು ನಿರ್ದಿಷ್ಟ ಭೂಪ್ರದೇಶದಲ್ಲಿ ವಾಸಿಸುವ, ಸಾಮಾನ್ಯವಾಗಿ ಒಳ ಬಾಂಧವ್ಯ ಸಮೂಹವಾಗಿರುವ ಒಂದು ಪಂಗಡ. ಇನ್ನು ಬುಡಕಟ್ಟು ಕುರಿತಂತೆ ಬದಲಾಗುವ ಪರಿಕಲ್ಪನೆಗಳು. ಫಸ್ಟ್ನೇ ಪಾಯಿಂಟ್ ಸಮರೂಪಿ ಸ್ವಾವಲಂಬಿ ಘಟಕವಾಗಿ ಬುಡಕಟ್ಟು ಪಂಗಡಗಳು. ಎರಡನೇದು ರಾಜಕೀಯ ವಿಭಾಗವಾಗಿ ಬುಡಕಟ್ಟು ಪಂಗಡಗಳು. ಮೂರನೇದು ಒಂದು ಜನಾಂಗೀಯ ಬುಡಕಟ್ಟು ಪಂಗಡ. ನಾಲ್ಕನೇದು ಬುಡಕಟ್ಟು ಮತ್ತು ಪರಿಶಿಷ್ಟ ಪಂಗಡ. ಐದನೇದು ಪರಿಶಿಷ್ಟ ಪಂಗಡ. ಇದು ಇಂಪಾರ್ಟೆಂಟ್ ಕ್ವಶನ್ ಆಗಿರುತ್ತೆ, ಎರಡು ಮಾರ್ಕ್ಸ್ ಕೇಳುವಂಥದ್ದು. ಈಗ ಬರುವಂಥ ಕ್ವಶನ್ ಮಾತ್ರ ಇಂಪಾರ್ಟೆಂಟ್ ಅಲ್ಲಿ ಇಂಪಾರ್ಟೆಂಟ್. ಭಾರತೀಯ ಬುಡಕಟ್ಟು ಪಂಗಡಗಳ ಭೌಗೋಳಿಕ ಹಂಚಿಕೆ. ಫಸ್ಟ್ನೇದು ಉತ್ತರ ಹಾಗೂ ಈಶಾನ್ಯ ವಲಯ. ಕರೆಕ್ಟಾಗಿ ಕೇಳಿಸ್ಕೊಳ್ಳಿ, ಉತ್ತರ ಹಾಗೂ ಈಶಾನ್ಯ ವಲಯ, ಮಧ್ಯ ವಲಯ, ದಕ್ಷಿಣ ವಲಯ. ಇದು ಪಕ್ಕ ಬಂದೇ ಬರುತ್ತೆ, ಎರಡು ಮಾರ್ಕ್ಸ್ ಕೇಳೇ ಕೇಳ್ತಾರೆ, ಚೆನ್ನಾಗಿ ನೋಡ್ಕೊಳ್ಳಿ. ಪರಿಶಿಷ್ಟ ಪಂಗಡಗಳ ಸಮಸ್ಯೆಗಳು ಐದು ಮಾರ್ಕ್ಸ್ ಅಂತೂ ಮೋಸ್ಟ್ ಇಂಪಾರ್ಟೆಂಟ್. ಭೌಗೋಳಿಕ ಪ್ರತ್ಯೇಕತೆ ಫಸ್ಟ್ನೇ ಪಾಯಿಂಟ್, ಎರಡನೇ ಪಾಯಿಂಟ್ ಸಾಂಸ್ಕೃತಿಕ ಸಮಸ್ಯೆಗಳು, ಮೂರನೇ ಪಾಯಿಂಟ್ ಸಾಮಾಜಿಕ ಸಮಸ್ಯೆಗಳು, ನಾಲ್ಕನೇ ಪಾಯಿಂಟ್ ಆರ್ಥಿಕ ಸಮಸ್ಯೆಗಳು. ಈ ನಾಲ್ಕು ಕರೆಕ್ಟಾಗಿ ನೋಡ್ಕೊಳ್ಳಿ. ನೆಕ್ಸ್ಟ್ ಬರೋದಾದರೆ ಅದರಲ್ಲಿ ಐದನೇ ಪಾಯಿಂಟ್ ಇದೆ, ಸಾರಿ, ಶೈಕ್ಷಣಿಕ ಸಮಸ್ಯೆಗಳು. ಆರನೇ ಪಾಯಿಂಟ್ ಲೇವಿದಾರರಿಂದ ಶೋಷಣೆ. ಏಳನೇ ಪಾಯಿಂಟ್ ಆರೋಗ್ಯ ಸಮಸ್ಯೆಗಳು. ಆರೋಗ್ಯ ಸಮಸ್ಯೆಗಳು ಇದನ್ನು ಐದು ಮಾರ್ಕ್ಸ್ಗೆ ಇಲ್ಲ ಹತ್ತು ಮಾರ್ಕ್ಸ್ಗೆ ಕೇಳೋ ಸಾಧ್ಯತೆ ಭಾಳ ಇದೆ. ಬುಡಕಟ್ಟು ಕಲ್ಯಾಣದ ಮೂರು ದೃಷ್ಟಿಕೋನಗಳು ಎರಡು ಮಾರ್ಕ್ಸಿಗೆ ಕೇಳಿದ್ರೆ ಕೇಳ್ಬೋದು, ಪ್ರಿಪೇರ್ಗೆ ಅಂತ ಬರೋ ಚಾನ್ಸ್ ಇದೆ. ಪ್ರತ್ಯೇಕತೆಯ ನೀತಿ, ಸ್ವಾಂಗೀಕರಣ ನೀತಿ, ಐಕ್ಯತೆಯ ನೀತಿ. ನೆಕ್ಸ್ಟ್ ಬರೋದಾದರೆ ಬುಡಕಟ್ಟು ಪಂಚಶೀಲ. ಬುಡಕಟ್ಟು ಪಂಚಶೀಲ ಎನ್ನುವುದು ಅದು ಹತ್ತು ಮಾರ್ಕ್ಸಿಗೆ ಕೇಳುವಂಥ ಕ್ವಶನ್, ಅದು ಐದು ಮಾರ್ಕ್ಸಿಗೆ ಕೇಳ್ತಾರೆ. ಅದನ್ನು ಯಾವ ರೀತಿ ಶಾರ್ಟ್ ಫಾರ್ಮ್ ಆಗಿ ಮಾಡಿ ಹೇಳೋ ಓದ್ಕೊಳೋದು ಅಂತ ಹೇಳ್ತೀನಿ. ಬುಡಕಟ್ಟು ಪಂಗಡಗಳು ತಮ್ಮದೇ ಆದ ಸಾಮರ್ಥ್ಯ ಅಭಿವೃದ್ಧಿ ಹೊಂದಲು ಅವಕಾಶ ನೀಡಬೇಕು, ಇದು ಫಸ್ಟ್ನೇ ಪಾಯಿಂಟ್. ಎರಡನೇದು, ಭೂಮಿ ಮತ್ತು ಅರಣ್ಯಗಳ ವಿಚಾರದಲ್ಲಿ ಬುಡಕಟ್ಟು ಹಕ್ಕುಗಳನ್ನು ನಾವು ಗೌರವಿಸಬೇಕು. ಮೂರನೇ ಪಾಯಿಂಟ್, ಬುಡಕಟ್ಟು ಪ್ರದೇಶದ ಆಡಳಿತ ಅಭಿವೃದ್ಧಿಗೆ ಸಂಬಂಧಿಸಿದಂತೆ ಅವರಿಗೆ ತರಬೇತಿ ನೀಡಬೇಕು. ಅವ್ರದ್ದೇ ಆದಂಥ ಅವರಿಗೆ ಒಂದು ತರಬೇತಿ ನೀಡಿ ಅವ್ರದ್ದೇ ಆದಂಥ ಒಂದು ತಂಡವನ್ನು ನಾವು ಕಟ್ಟಬೇಕು, ಇದು ಮೂರನೇ ಪಾಯಿಂಟ್. ನಾಲ್ಕನೇ ಪಾಯಿಂಟ್, ಬುಡಕಟ್ಟು ಪ್ರದೇಶಗಳಲ್ಲಿ ಒಂದೇ ಸಾರಿಗೆ ಹಲವು ಯೋಜನೆಗಳನ್ನು ಕೈಗೊಳ್ಳಬಾರದು. ಇನ್ನು ಐದನೇ ಪಾಯಿಂಟ್, ಬುಡಕಟ್ಟು ಕಲ್ಯಾಣ ಸಾಧನೆಯನ್ನು ಅವರ ವ್ಯಕ್ತಿತ್ವದ ಪ್ರಗತಿಯ ಮೂಲಕ ಗುರುತಿಸಬೇಕೇ ಹೊರತು ಅವರಿಗೆ ಹಣ ಖರ್ಚು ಮಾಡಿದ ಹಣದಿಂದಲ್ಲ. ಇನ್ನು ಬರೋದಾದರೆ ಹಿಂದು ಇತರ ಹಿಂದುಳಿದ ವರ್ಗಗಳು, ಇತರ ಹಿಂದುಳಿದ ವರ್ಗಗಳ ಸಮಸ್ಯೆಗಳು ಏನೇನು ಅಂತ ಕೇಳೋ ಸಾಧ್ಯತೆ ಇದೆ. ಚೆನ್ನಾಗಿ ನೋಡ್ಕೊಳ್ಳಿ, ಹೇಳ್ತೀನಿ. ಹಿಂದುಳಿದ ವರ್ಗಗಳು ಅನಿಶ್ಚಿತವಾದ, ಅಮೂರ್ತವಾದ, ಅಸಂಘಟಿತವಾದ ಸಮೂಹ. ಎರಡನೇದು ಆರ್ಥಿಕವಾಗಿ ಹಿಂದುಳಿದಿರುವಿಕೆ. ಮೂರನೇದು ಶೈಕ್ಷಣಿಕ ಹಾಗೂ ಸಾಮಾಜಿಕ ಹಿಂದುಳಿದಿರುವಿಕೆ. ನಾಲ್ಕನೇದು ರಾಜಕೀಯ ಅಸಂಘಟಿತ. ಹಿಂದುಳಿದ ಮಾನದಂಡ ಹಿಂದುಳಿದಿರುವಿಕೆಯ ಮಾನದ ಮಾನದಂಡಗಳು ಕಾಲೇಕರ್ ಮತ್ತು ಮಂಡಲ್ ಆಯೋಗಗಳು. ಕರೆಕ್ಟಾಗಿ ಕೇಳಿಸ್ಕೊಳ್ಳಿ, ಎರಡು ಮಾರ್ಕ್ಸ್ ಕೇಳುವಂಥದ್ದು. ಕಾಲೇಕರ್ ಪ್ರಥಮವಾಗಿ ಕಾಲೇಕರ್ ಮತ್ತು ಮಂಡಲ್ ಆಯೋಗ. ಕಾಲೇಕರ್ ಆಯೋಗವನ್ನು ಸಾವಿರದ ಒಂಬೈನೂರ ಐವತ್ಮೂರರಲ್ಲಿ ರಚಿಸಲಾಗುತ್ತೆ. ಇದು ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಅದರ ವರದಿಯನ್ನು ಸಲ್ಲಿಸುತ್ತೆ. ಇನ್ನು ನೆಕ್ಸ್ಟ್ ಬರೋದಾದರೆ ಮಂಡಲ್ ಆಯೋಗ. ಇದು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ರಚಿಸಲಾಗುತ್ತೆ. ಇದು ಮೂರು ಸಾವಿರದ ಏಳ್ನೂರ ನಲವತ್ತ್ಮೂರು ಜಾತಿಗಳ ಬಗ್ಗೆ ಅದರ ವರದಿಯನ್ನು ಕೊಡುತ್ತೆ. ಇನ್ನು ಮುಂದೆ ಬರೋದಾದರೆ ಯಾವುದೇ ಐದು ಮಾರ್ಕ್ಸ್ ಎರಡು ಮಾರ್ಕ್ಸ್ ಕೇಳುವಂಥ ಪ್ರಶ್ನೆ ಕಾಣಿಸ್ತಾ ಇಲ್ಲ. ಕ್ರಿಮಿಲೇಯರ್ ಒಂದು ಮಾರ್ಕ್ಸ್ ಕೇಳುವಂಥ ಪ್ರಶ್ನೆ ಪಕ್ಕಾ ಬರ್ಬೋದು, ಚಾನ್ಸ್ ಇದೆ, ನೋಡ್ಕೊಳ್ಳಿ. ಪರಿಕಲ್ಪನೆ ಕೆನೆ ಪದರ ಎಂಬ ಪರಿಕಲ್ಪನೆಯ ಕೆನೆ ಪದರ ಪರಿಕಲ್ಪನೆಯನ್ನು ಮೊದಲು ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಸಂತಾನಂ ಆಯೋಗದಲ್ಲಿ ಕ್ರಿಮಿಲೇಯರ್ ಎಂಬ ಬಳಸಲಾಗಿದೆ. ಕೆನೆ ಪದರ ಎಂದರೆ ಅದರ ಮೂಲ ಪದ ಕ್ರಿಮಿಲೇಯರ್. ಈ ಕ್ರಿಮಿಲೇಯರನ್ನು ಮೊದಲು ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಸಂತಾನಂ ಆಯೋಗದಲ್ಲಿ ಬಳಸಲಾಗುತ್ತೆ. ಇನ್ನು ಮುಂದೆ ಬರೋದಾದರೆ ಕರ್ನಾಟಕ ರಾಜ್ಯದ ಹಿಂದುಳಿದ ವರ್ಗಗಳ ಆಯೋಗ ನೋಡ್ಕೊಳ್ಳಿ, ಕರ್ನಾಟಕದ ನಮ್ಮದು ಮೊದಲನೇದಾಗಿ ನಾಗನಗೌಡ ಆಯೋಗ, ಎಲ್ ಜಿ ಹಾವನೂರು ಆಯೋಗ, ವೆಂಕಟಸ್ವಾಮಿ ಆಯೋಗ, ಚಿನ್ನಪ್ಪ ರೆಡ್ಡಿ ಆಯೋಗ. ಇದು ಎರಡನೇ ಪಾಠದ ಒಂದರಿಂದ ಹಿಡಿದು ಹತ್ತು ಮಾರ್ಕ್ಸಿನ ಪ್ರಶ್ನೋತ್ತರಗಳು. ಇವನ್ನ ಓದ್ಕೊಳ್ಳಿ, ಚೆನ್ನಾಗಿ ಓದ್ಕೊಳ್ಳಿ. ಆಲ್ the best. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬಾಯ್.